ಸರ್ ನಮಸ್ಕಾರ, ಅದು OMNI ಕಳಿಸಿಲ್ಲ, ಸೇಲ್ಗಿದೆಯಾ?
ಹಾಂ, ಸೇಲ್ಗಿದೆ ಸರ್.
ಸರ್, ಮಾಡಲ್ ಎಷ್ಟು ಗಾಡಿ ಅದು?
2000.
ಸರ್, ಗಾಡಿ ಓನರ್ ಎಷ್ಟಿದ್ದಾರೆ?
ಏಳನೇದು ಸರ್ ಇದು ಓನರು.
ಸರ್, ಎಷ್ಟು ಚೆನ್ನಾಗಿದೆ ಗಾಡಿ?
86 ಚಿಲ್ಲರೆ ಚಿಲ್ಲರೆ ಓಡಿದೆ.
ಸರ್, ಟೈರ್ ಕಂಡೀಷನ್ ಎಲ್ಲ ಹೆಂಗಿದೆ?
ಗಾಡಿ ಕಂಡೀಷನ್ ಗುಡ್ ಕಂಡೀಷನ್ ಇದೆ.
ಸರ್, ಟೈರ್ ಕಂಡೀಷನ್ ಎಲ್ಲ ಎಷ್ಟಿದೆ?
ಟೈರ್ ಕಂಡೀಷನ್ ಒಂದು 50% ಇದೆ.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಗಾಡಿ ಡಾಕ್ಯುಮೆಂಟು, ಪಾಸಿಂಗು, ಇನ್ಸೂರೆನ್ಸ್ ಮಾಡಿಸ್ಕೋಬೇಕು ಸರ್.
ಸರ್, ಮಾಡಿಸ್ಕೊಡ್ತೀರಾ, ಹಂಗೆ ಹಂಗೆ ಕೊಡ್ತೀರಾ?
ಸರ್, ಅವರೇ ಮಾಡಿಸ್ಕೊಟ್ರೆ ಚೆಂದ ಆಗ್ತದೆ ನಮಗೆ.
ಸರ್, ಅದು 5 ಸೀಟ್ರಾ 8 ಸೀಟ್ರಾ ಸರ್ ಗಾಡಿ?
ಸರ್, ಅದು 8 ಸೀಟ್ರ್ ಇರಬೇಕು. ಅದೊಂದು ಸ್ವಲ್ಪ ಡಾಕ್ಯುಮೆಂಟ್ ನೋಡ್ಬಿಟ್ಟು ಹೇಳ್ಬೇಕು ಸರ್.
ಸರ್, ಅದು LPG ಇದೆ, ಪ್ಯೂರ್ ಪೆಟ್ರೋಲ್ ಸರ್ ಗಾಡಿ?
Pure petrol.
Sir, ಎಲ್ಲಿ ಗಾಡಿ location?
Harohalli Industrial Area, second phase.
Sir, ನೀವು ಓನರ್ ಡೀಲರ್ ಸರ್ ಮಾತಾಡೋದು?
Owner sir.
Sir, ಹೆಸರು ಗಾಡಿ ನೀವು ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ಅವರೇ ಮಾಡಿಸ್ಕೊಡ್ಲಿ ಸರ್. ಎಲ್ಲ 29 ಫಾರಮ್ ಎಲ್ಲ ರನ್ನಿಂಗಲ್ಲಿದೆ.
ಹಾಂ.
ಕೊಡ್ತೀವಿ, ಅವರೇ ಮಾಡಿಸ್ಕೊಡ್ಲಿ.
ಏನು ಹೇಳ್ತೀವಿ ಸರ್ ಗಾಡಿ ರೇಟು?
ಸರ್, ನಾನು ಗಾಡಿ 1.5 ತಿಂಗಳ ಹಿಂದೆ ತಗೊಬಂದಿದ್ದು 27,500ಕ್ಕೆ.
ಓಕೆ.
ಈಗ ನಾನೊಂದು 65 60 ಬಂದರೆ ಕೊಟ್ಬಿಡೋಣ ಅಂತಿದ್ದೀವಿ.
ಸರ್, ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಅದೇ ಒಂದು 60 ಅನ್ನೋ ಲೆಕ್ಕಾಚಾರ.
60,000ಕ್ಕೆ ಆಗುತ್ತಾ?
ಹ್ಞೂ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀನಿ. NBN Kannada YouTube channel ಬಂದು ಯಾರನ್ನ ಗಾಡಿ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
Okay okay.
Okay, thank you sir.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡ್ರೆ ಅಡ್ವಾನ್ಸ್ ಗೂಗಲ್ ಪೇ, ಫೋನ್ ಪೇ ಏನು ಮಾಡುವಂತಿಲ್ಲ. ನೇರವಾಗಿ ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಸರಿ ಇದ್ರೆ ಮಾತ್ರ ಗಾಡಿ ತಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ಎಚ್ಚರಿಕೆ.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.